ನನ್ನ ನಿನ್ನ ಅಕ್ಕ ತಮ್ಮನ ಸಂಬಂಧ ಮುಗೀತು ಎಂದ ಸಂಗೀತ. ಡ್ರೋನ್ ಪ್ರತಾಪ್ ಮೇಲೆ ಸಂಗೀತ ಮುನಿಸು ಯಾಕೆ? BiggbossKannada 10 ಶೋನಲ್ಲಿ ಡ್ರೋನ್ ಪ್ರತಾಪ್ ಸಂಗೀತ ನಡುವೆ ಅಕ್ಕ ತಮ್ಮನ ಸಂಬಂಧ ಇದೆ. ಇವರಿಬ್ಬರು ಇಷ್ಟು ದಿನ ಕಷ್ಟ ಸುಖಗಳನ್ನು ಹಂಚಿಕೊಂಡು ಪರಸ್ಪರ ಬೆಂಬಲವಾಗಿ ನಿಂತಿದ್ದರು. ಈಗ ಇವರಿಬ್ಬರ ಮಧ್ಯೆ ಮನಸ್ತಾಪ ಬಂದಿದೆ. ಸಂಗೀತ ಹಾಗೂ ಡ್ರೋನ್ ಪ್ರತಾಪ್ ಮಧ್ಯೆ ಸಾಕಷ್ಟು ವಾದ ವಿವಾದಗಳು ನಡೆದಿದ್ದು, ಕೊನೆಯದಾಗಿ ಸಂಗೀತ ಅವರು ನಮ್ಮಿಬ್ಬರ ಅಕ್ಕ ತಮ್ಮನ ಸಂಬಂಧ ಮುಗೀತು ಎಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಸಂಗೀತ ಅವರು ಕಣ್ಣಿಗೆ ಸೋಪು ನೀರು ತಗುಲಿ ಆಸ್ಪತ್ರೆಗೆ ಹೋಗಿ ಬಂದ ನಂತರದಲ್ಲಿ ತುಂಬಾ ಆತ್ಮೀಯರಾಗಿ ಇದ್ದರು. ಇವರಿಬ್ಬರ ಅಕ್ಕ ತಮ್ಮನ ಬಾಂಧವ್ಯ ಮನೆಯವರಿಗೆ ಒಂದೇ ಅಲ್ಲದೆ ಪ್ರೇಕ್ಷಕರ ಕಣ್ಣಿಗೂ ಬಿದ್ದಿತ್ತು. ಆದರೆ ಈಗ ಸಂಗೀತ ಅವರು ಪ್ರತಾಪ್ಗೆ ಅಕ್ಕ ತಮ್ಮನ ಬಾಂಧವ್ಯ ಮುಗೀತು ಎಂದು ಹೇಳಿದ್ದಾರೆ. ಡ್ರೋನ್ ಪ್ರತಾಪ್ ನೀಡಿದ ಹೇಳಿಕೆ ಏನು? ಈ ಮನೆಯಲ್ಲಿ ಯಾವ ಸ್ಪರ್ಧಿ ಹಿಂದುಳಿದಿದ್ದಾರೆ ಎಂದು ಹೇಳಿ ಅಂತ ಬಿಗ್ ಬಾಸ್ ಟಾಸ್ಕ್ ನೀಡಿದ್ದರು. ಆಗ ಬಹುತೇಕರು ವರ್ತೂರು ಸಂತೋಷ್ ಜೊತೆಗೆ ಡ್ರೋನ್ ಪ್ರತಾಪ್ ಹೆಸರು ಕೂಡ ಹೇಳುತ್ತಿದ್ದರು. ಆಗ ಡ್ರೋನ್ ಪ್ರತಾಪ್ ಅವರು ವೇದಿಕೆ ಮೇಲೆಯೇ ನೀವೆಲ್ಲ ಮನರಂಜನೆ ಕ್ಷೇತ್ರದಿಂದ ಬಂದಿದ್ದೀರಿ, ನಾನು ವರ್ತೂರು ಅವರು ಆ ರೀತಿ ಇಲ್ಲ ಎಂದು ಹೇಳಿಕೆ ನೀಡಿದ್ದರು. ಇದರ ವಿಚಾರವಾಗಿ ಇವರಿಬ್ಬರ ಮಧ್ಯೆ ವಾದ ವಿವಾದ ಆಗಿದೆ. ಸಂಗೀತ ವಾದ ಏನು? ಬಾತ್ರೂಮ್ ಏರಿಯಾದಲ್ಲಿ ಸಂಗೀತ ಪ್ರತಾಪ್ ಮಧ್ಯೆ ಈ ವಿಚಾರ ಚರ್ಚೆಯಾಗಿದೆ. ನೀವೆಲ್ಲರೂ ಮನರಂಜನೆ ಕ್ಷೇತ್ರದಿಂದ ಬಂದಿದ್ದೀರಿ, ನಾವು ಬೇರೆ ಕ್ಷೇತ್ರದಿಂದ ಬಂದಿದ್ದೇವೆ ಅಂತ ಹೇಳಿದೆ. ಇಲ್ಲಿ ನಾವೆಲ್ಲ ಒಂದು, ಇದೇ ಕಾರಣಕ್ಕೆ ನಮ್ಮನ್ನೆಲ್ಲರನ್ನೂ ಇಲ್ಲಿ ಸೇರಿಸಿದ್ದಾರೆ. ನೀವು ಬೇರೆ ಕ್ಷೇತ್ರದಿಂದ ಬಂದಿರೋದಕ್ಕೆ ನಾವು ನಿಮಗೆ ಕಳಪೆ ಕೊಡ್ತಿದ್ದೀವಿ ಅಂತ ಅರ್ಥ ಆಗುತ್ತೆ ಎಂದು ಸಂಗೀತ ಹೇಳಿದ್ದಾರೆ. ನಾನು ಹೇಳಿದ್ದು ಬೇರೆ ಎಂದು ಪ್ರತಾಪ್ ಅವರು ಮಧ್ಯೆ ಮಾತನಾಡಿದ್ದಾರೆ. ಅಕ್ಕ ತಮ್ಮನ ಸಂಬಂಧ ಮುಗೀತು. ನಾನು ಹೇಳೋದನ್ನೇ ನೀನು ಕೇಳಿಸ್ಕೊಳ್ತಿಲ್ಲ. ನಿನಗೆ ಇದನ್ನು ಹೇಳೋದ್ರಿಂದ ನನಗೆ ಏನು ಸಿಗುತ್ತದೆ? ನೀನು ನನ್ನ ಮಾತನ್ನ ಕೇಳಿಸ್ಕೊಳ್ತಿಲ್ಲ. ನೀನು ಹೇಳಿದ್ದನ್ನ ನಾನು ಕೇಳಿಸ್ಕೊಳ್ಬೇಕು, ಆದರೆ ನಾನು ಹೇಳಿದ್ದನ್ನ ನೀನು ಕೇಳಿಸ್ಕೊಳ್ಳೋದಿಲ್ಲ. ನೀನು ನನಗೆ ಗೌರವ ಕೊಡ್ತಿಲ್ಲ, ನನಗೆ ಮಾತಾಡೋಕೆ ಬಿಡಲ್ಲ. ಎಲ್ಲರ ಮುಂದೆ ನಾನು ಇದನ್ನು ಮಾತಾಡಬಹುದಿತ್ತು, ಆದರೆ ಇಲ್ಲಿ ಯಾಕೆ ಕೇಳ್ತಿದ್ದೀನಿ ಹೇಳು? ನಿನ್ನ ಮಾತನ್ನ ಕಟ್ ಮಾಡಿ ಮಾಡಿ ನಮ್ರತ ಮಾತಾಡ್ತಾರೆ ಅಲ್ವಾ, ಆ ರೀತಿ ಮಾತಾಡಬೇಕು ಅಂತ ಅನಿಸುತ್ತೆ. ನಿನ್ನ ಜೊತೆ ಮಾತಾಡಬೇಕಿದ್ರೆ ನನ್ನ ಮಾತನ್ನ ನೀನು ಕಂಪ್ಲೀಟ್ ಮಾಡೋದಿಲ್ಲ. ಅಕ್ಕ ತಮ್ಮ ರಿಲೇಶನ್ಶಿಪ್ ಇಲ್ಲಿಗೆ ಮುಗೀತು ಎಂದು ಸಂಗೀತ ಅವರು ಹೇಳಿದ್ದಾರೆ. ಮನಸ್ತಾಪ ಸರಿ ಹೋಗುತ್ತಾ? ಅಲ್ಲಿಗೆ ಪ್ರತಾಪ್ ಅವರು ಬಾತ್ರೂಮ್ ಏರಿಯಾದಿಂದ ಎದ್ದು ಹೋಗಿ ಮಲಗಿದ್ದಾರೆ. ಮರುದಿನ ಇವರಿಬ್ಬರು ಮತ್ತೆ ಮಾತಾಡಿಕೊಳ್ತಾರಾ? ಇವರಿಬ್ಬರ ಮಧ್ಯೆ ಆಗಿರುವ ಮನಸ್ತಾಪ ಸರಿ ಹೋಗುತ್ತದೆಯೇ ಎಂದು ಕಾದು ನೋಡಬೇಕಿದೆ. ಕಳೆದ ಒಂದು ವಾರದಿಂದ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಪರ್ವ ಶುರುವಾಗಿತ್ತು. ಸ್ಪರ್ಧಿಗಳ ಮನೆಯವರು ಬಂದಿದ್ದರಿಂದ ಇಡೀ ವಾರ ಕೂಲ್ ಆಗಿ ತುಂಬ ಎಮೋಷ್ನಲ್ ಆಗಿತ್ತು ಎನ್ನಬಹುದು. ಸೊ ಆದಷ್ಟು ಬೇಗ ಸಂಗೀತ ಪ್ರತಾಪ್ ಒಂದಾಗಬೇಕು ಅನ್ನೋರು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಧನ್ಯವಾದಗಳು.